ನನಗೆ ಅವ್ರು ಮಾತಾಡೋದಕ್ಕೇನು ನನ್ಗೇನ್ ಬೇಜಾರಿಲ್ಲ.
ಗೌಡ್ರೆ, ಜೆಡಿಎಸ್ಗೆ ಜೈ ಅಂದ್ರೆ ಇವಾಗ.
ನಾನು ಏನ್ ಮಾತಾಡ್ತೀನಿ ಅಂತ ಪೂರ್ತಿಯಾಗಿ ಕೇಳ್ಬಿಡ್ಲಿ ಅವರು. ಕೇಳ್ಬಿಟ್ಟು ನಾನೇನ ತಪ್ಪು ಹೇಳಿದ್ರೆ ಅದಕ್ಕೆ ಮಂತ್ರಿಗಳು ಉತ್ತರ ಕೊಡ್ತಾರೆ. ಅವ್ರ ಕೈಲಿ ಮಂತ್ರಿಗಳಿಗೆ ಆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅವಾಗ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ. ಹಿಂದೆ ಅಲ್ಲ, ಒಂದೇ
ಅಲ್ಲ, ಇದಲ್ಲ ಬೇಸಭೆ ಇವರೇ ಸಚಿವರೇ, ನನಗೆ ತುಂಬಾ ಸಮಯ ಆಯ್ತು, ಇನ್ನು ಕೂಡ ಟೆಕ್ನಿಕಲಿ ಅವರು ಸರಿ ಮಾಡಲಿಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಅವ್ರು ಆ ಸರಿಪಡಿಸಿ ಒಂದು ತನಿಖೆ ಮಾಡಿ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ, ತಪ್ಪಿದ್ರೆ ಯಾರಾದ್ರು ಇಮಿಡಿಯೇಟ್ ಆಗಿ ಅದು ಯಾರಾದ್ರೂ ಅದು ಎನ್ಕ್ವೈರಿ ಮಾಡಿ, ಅವನು ಎಷ್ಟೇ ದೊಡ್ಡ ಅಧಿಕಾರಿ ಅದು ಟೇಕ್ ಆಕ್ಷನ್ ದೊಡ್ಡವನ ಮೇಲೆ, ಈ ಸಣ್ಣ ಮನೆ ಮೇಲೆಲ್ಲ ಹೂಸ್ ಮೇನ್ ರೆಸ್ಪಾನ್ಸಿಬಲ್ ಇರ್ತಾರೆ ಅವರ ಮೇಲೆ ಆಗ್ಬೇಕಾಗ್ತದೆ.
ವೆರಿ ಗುಡ್,
ಈ ದೇಶದ ಹೇಳಿದ ರೆಸ್ಪಾನ್ಸಿಬಿಲಿಟಿ. ಬೆಳಿಗ್ಗೆ ಅದು ಕರೆದು ಮೀಟಿಂಗ್ ಮಾಡಿ ಹೇಳಿದ್ದೇವೆ. ಇಲ್ಲಿ 20 ನಿಮಿಷ ಆಯ್ತು ಅವ್ರು ಹೇಳುವಂಥದ್ದು. ಇದರಿಂದ ಅದಕ್ಕಾಗಿ ಯಾರು ಮೇನ್ ಇದ್ದಾರೆ ಈ ಪುಟ್ ಅನ್ ಎನ್ಕ್ವೈರಿ, ಅದು ಬೇಕು ಬೇಗ ತಪ್ಪಿದ್ರೆ ಆ ದೊಡ್ಡ ಅಧಿಕಾರಿ ಮೇಲೆ ಆಕ್ಷನ್ ಆಗ್ಬೇಕಷ್ಟೇ.
Welcome ಮಾಡ್ತೀವಿ ಅಧ್ಯಕ್ಷರೇ ತಾವು.
ಅಧ್ಯಕ್ಷರೇ, ಅಟ್ಲೀಸ್ಟ್ ಆ ಕ್ಯಾಮ್ರಾ ಜೂಮ್ ಮಾಡನ್ರಿ, ಬರುತ್ತೆ. ಆ ಕ್ಯಾಮ್ರಾ ಜೂಮ್ ಮಾಡಿದ್ರೆ ಬರುತ್ತೆ.
ಆಯ್ತು
ಅಧ್ಯಕ್ಷರೇ, ನಾವು ಅತ್ಯಂತ ಉನ್ನತ ವೇದಿಕೆಯೊಳಗಿದ್ದೇವೆ. ನೀವು 1 ಗಂಟೆ 2 ಗಂಟೆ ಇದ್ರ ಸಲುವಾಗಿ ಪೇಷನ್ಸ್ಲೇ ನೋಡೇ ನೋಡಿದ್ರಿ. ವಿರೋಧ ಪಕ್ಷದವರು ಸರ್ಕಾರದ ಮೇಲೆ ನಿಮ್ಮ ಮೇಲೆ ಗೂಬೆನೂ ಕುಂಡ್ರಿಸೋದಕ್ಕೆ ನೋಡಿದರು. ಈ ಸ್ಥಳೀಯ ಮಟ್ಟದ ಈ ಒಂದು ವ್ಯವಸ್ಥೆಯನ್ನು ಯಾರು ನೋಡ್ಕೋತಾ ಇದ್ದಾನೆ ಅಧಿಕಾರಿ, ಅವ್ರಿಗೆ ನಾವು ಕ್ರಮ ತಗೋತೇವೆ ಅಂತ ಹೇಳಿ ಕೂಡೋದು ಅಲ್ಲ. ಇದು ಅತ್ಯಂತ ಎತ್ತರದ ಘನವೆತ್ತ ವೇದಿಕೆ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಸಂಬಂಧಪಟ್ಟಿರ್ತಕ್ಕಂಥ ಮುಖ್ಯ ಕಾರ್ಯದರ್ಶಿಯವ್ರಿಗೂ ಸಹಿತ ನಾನು ಸೂಚನೆ ಕೊಡ್ತೀನಿ. ಈ ಸ್ಥಳೀಯವಾಗಿ ಯಾರು ನೋಡ್ಕೊಳ್ತಾ ಇದ್ದಾರೆ ಈಗ ಸದ್ಯ, ಅವ್ರಿಗೆ ಸಂಬಂಧ ಇದ್ದವ್ರನ್ನ ತಕ್ಷಣ ಅಮಾನತಿನಲ್ಲಿಟ್ಟು ಅವ್ರಿಗೆ ವಿಚಾರಣೆ ಮಾಡು ಅಂತ ಹೇಳಿ ಆದೇಶ ಮಾಡಿ.
ದೊಡ್ಡವ್ರ ಮೇಲೆ ದೊಡ್ಡವ್ರು
ಮಾನ್ಯ ಸಚಿವರೇ,
ದೊಡ್ಡವ್ರಿಗೆ
ಆಯ್ತು, ಮುಗಿ.
ದೊಡ್ಡವ್ರು ಹೇಳಿದೆ.
ಅಲ್ಲ, ನೀವೇ ಪಾಪ ಬಹಳ ಸ್ಪಷ್ಟವಾಗಿ ಹೇಳಿದ್ದೀರಾ, ಇಲ್ಲಿರೋ ಚಿಕ್ಕ ಪುಟ್ಟ ಅಧಿಕಾರಿಗಳ ಮೇಲೆ ಕ್ರಮ
ರಾಜಕಾರಣ ಮಾತು ಮಾಡಕ್ಕೆ.
ಆ ತನಿಖೆ ಮಾಡಿ ಹೇಳ್ತಾರಲ್ಲ,
ತಗೊಳ್ಳೋದಲ್ಲ, ಯಾರು ಮುಖ್ಯ ಜವಾಬ್ದಾರಿ ಇರುವಂತ ವ್ಯಕ್ತಿ ಮೇಲೆ ಕ್ರಮ ವಹಿಸಿ ಅಂತ. ನಾವೇನ್ ಪ್ರತಿಪಕ್ಷದವ್ರೇನ್ ಗೂಬೆ ಕೂರ್ಸಿಲ್ಲ, ಸಭಾಧ್ಯಕ್ಷರ ಮೇಲೆ ಏನ್ ಗೂಬೆ ಕೂರ್ಸಿಲ್ಲ.
ಆಯ್ತು, ಬೇಡ, ಮುಗೀತಲ್ಲ ಅಲ್ಲಿ.
ಗೂಬೆ ಏನಾರು ನೀವೇ ಇಟ್ಕೊಂಡು ಓಡಾಡಿರ್ಬೋದು ಅಷ್ಟೇ.
ಮಾತಾಡ್ಲಿ ಈಗ.
ನಾವೇನು ಸಭಾಧ್ಯಕ್ಷರ ಮೇಲೆ ಏನ್ ಕೂರ್ಸಿಲ್ಲ.
ಆಯ್ತು, ಮುಗೀತ, ಟೈಮ್
ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿದ್ರಲ್ಲ
ಅದನ್ನ ಯಾಕೆ
ಎಷ್ಟಾಗ್ತದೆ, ಮುಂದೆ ಹೋಗುವ,
ಯಾರಪ್ಪ?
ಹೇಳ್ತಾ ಇದಾರೆ ಗೂಬೆ ಕೂರಿಸ್ಲಿಕ್ಕೆ ಪ್ರಯತ್ನ?
ಟೈಮ್ ವೇಸ್ಟ್ ಮಾಡಬೇಡಿ.
ಸಭಾಧ್ಯಕ್ಷರ ಮೇಲೆ ನೀವೇ ಮಾಡಿದ್ರಲ್ಲ.
ಇವರ ಲೋಪವನ್ನ ನಮ್ಮ ಮೇಲೆ ಯಾಕೆ ಬಿಂಬಿಸ್ತೀರಾ?
ನೋಡಿ, ಆಯ್ತು, ಯಾಕೆ ಅಶ್ವಥ್ ಅವರೇ ನೋಡಿ, ಅಷ್ಟು ಹೇಳಿದ
ನಿಮ್ಮ ಲೋಪ ನೀವು ಒಪ್ಕೊಳ್ಳಿ, ನಿಮ್ಮಲ್ಲಿ ತಪ್ಪಾಗಿದೆ ಅಂತ ನೀವು ಒಪ್ಕೊಳ್ಳಿ.
ಅಲ್ಲ, ನೀವೇನೇ ಹೇಳಿದ್ರೆ
ನಂತರ ಕೂಡ
Yes, but your statement, I am questioning your
ಅಧ್ಯಕ್ಷರ ಮೇಲೆ ಆರೋಪ.
Ashwath ಅವರೇ,
If government is managing this, the
statement. ನೀವೇನ್ statement ಮಾಡಿದ್ದೀರಾ,
Ashwath
concerned person will be kept under suspension and enquiry made.
ನಿಮ್ಮ statement ಸರಿ ಇಲ್ಲ. ನೀವೇನು ಪ್ರತಿಪಕ್ಷದ ಮೇಲೆ ಹೇಳ್ತಾ ಇದ್ದೀರಾ?
ಇದು ಹಿಂಗ ಕ್ಷುಲ್ಲಕ ರಾಜಕಾರಣ ಮಾಡಿದ್ರೆ ಏನ್ ಮಾಡೋಕ್ಕಾಗುತ್ತೆ?
ಯಾಕೆ ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಿ?
ಅಲ್ಲ, ಸುಮ್ಮನೆ ಇಲ್ಲ, ಅವ್ರು ಮಾತನ್ನ ಹೇಳ್ತಾ ಇದ್ದೀನಿ, ಅದನ್ನ ಯಾಕೆ ಒಪ್ಕೊಳ್ಳಿಕ್ಕಾಗಲ್ಲ ಅವ್ರಿಗೆ?
ಮತ್ತೆ ಯಾಕೆ ಅವ್ರು ಹೇಳಿದಾರಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರತಿಯೊಂದು ಯಾಕೆ ಪ್ರತಿಯೊಂದು ತಪ್ಪು ಹುಡ್ಕೊಂಡು ಹೋಗ್ಬೇಕು?
ಸನ್ಮಾನ್ಯ ಅಧ್ಯಕ್ಷರೇ, ಅದರ ಬಗ್ಗೆ ನೀವು ಲಾ ಮಿನಿಸ್ಟ್ರು ಹೇಳಿದ್ದಾರೆ, ತಾವು ಹೇಳಿದ್ದೀರಾ, ಉನ್ನತ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ನಿಮ್ಮ ಮೇಲೆ ವಿಶ್ವಾಸ ಇದೆ, ಅದನ್ನ ನಾವು ಒಪ್ಕೊಂತೀರಿ.
ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ.
ಸರಿಯಾಗಬೇಕು ಸಿಸ್ಟಮ್. ಡೆಮಾಕ್ರಸಿಯಲ್ಲಿ ರೂಲಿಂಗ್ ಮತ್ತು ಅಪೋಸಿಷನ್ಗೆ ಸಮಾನ ಅವಕಾಶ ಇರಬೇಕು ಅನ್ನೋದು ಸಂವಿಧಾನ ದತ್ತವಾದಂಥ ಒಂದು ಅವಕಾಶ, ಅದು ಸಿಗಬೇಕು ಅನ್ನೋದು ತಾವು ಆದೇಶ ಮಾಡಿದ್ರೆ ನಾನು ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಇಲ್ಲಿ ಎಲ್ಲ ಸದಸ್ಯರಿಗೂ ದಾಖಲೆಗಳಿಟ್ಕೊಂಡು ಮಾತಾಡಬೇಕು. ಅಶೋಕ್ ಅವರು ಸುಮ್ಮನೆ ರೇಟ್ ಕಾರ್ಡ್ ತೋರಿಸ್ಬಿಟ್ರು, ರೇಟ್ ಕಾರ್ಡ್ ತೋರಿಸ್ಬಿಟ್ರೆ ಅದಕ್ಕೆ ಎಲ್ಲಿ ದಾಖಲೆ ಇದೆ ಅಂತ. ನಾನು ಇನ್ನ ರೇಟ್ ಕಾರ್ಡ್ ತೋರಿಸಿದ್ದೀನಿ, ದಾಖಲೆ ಅವಾಗೇ ಕೇಳ್ತಾ ಇದ್ದಾರೆ. ಇನ್ನು ತೋರ್ಸಕ್ ಮುಂಚೆನೆ ಫಸ್ಟ್ ದಾಖಲೆ ತೋರಿಸಿ ಆಮೇಲೆ ರೇಟ್ ಕಾರ್ಡ್ ತೋರ್ಸಕ್ಕಾಗತ್ತಾ? ಅವರು ನಮ್ಮ ರೇಟ್ ಕಾರ್ಡ್ ಅನ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಅವ್ರೆಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು. ರೇಟ್ ಕಾರ್ಡು 40% ಯಾವ್ಯಾವ DCಗೆ ಎಷ್ಟು, ACಗೆ ಎಷ್ಟು, ತಹಸೀಲ್ದಾರ್ಗೆ ಎಷ್ಟು ಅಂತ ರೇಟ್ ಕಾರ್ಡ್ ಪ್ರಿಂಟ್ ಮಾಡಿ ಎಲ್ಲಾ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್. ಅವಾಗೇನ ನಾವು ಕೇಳಿದ್ರ? ಇಲ್ಲ, ನೀವು ಕೇಳ್ತಾ ಇದ್ದೀರಾ. ಅಂದ್ರೆ ನೀವು ಕೇಳ್ಬೋದು, ನಾವು ಕೇಳಬಾರ್ದು. ಅದ ಡೆಮೋಕ್ರಸಿ. ನಾನು ಏನೇನು ಹೇಳ್ಬೇಕೋ ಹೇಳ್ತೀನಿ. ಮಿನಿಸ್ಟ್ರ್ ಇದ್ದಾರೆ, ಉತ್ತರ ಕೊಡ್ಲಿ. ಆಗ್ಲಿಲ್ಲ ಅಂದ್ರೆ ಯಾರು ಬೇಕಾದ್ರೂ ಉತ್ತರ ಕೊಡ್ಲಿ, ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ. ನಾನು ಈ ದಾಖಲೆಗಳನ್ನ ಇವತ್ತೇನು ಹೇಳ್ತಾ ಇದ್ದೀನಿ, ಅವರು ದಾಖಲೆಗಳನ್ನ ಕೇಳಿದ್ರು. ನಮ್ಮ HK Patil ಸಾಹೇಬರು ದಾಖಲೆಗಳನ್ನ ಕೇಳ್ತಾ ಇದ್ರು, ಕೇಳಿಲ್ಲ.
ನೀವು ಜನರಲೈಸ್ ಮಾಡಬೇಡಿ, ದಾಖಲೆಗಳು ಇದ್ರೆ ಅವನು ಸ್ಪೆಸಿಫಿಕ್ ಆಗಿ ಹೇಳ್ರಿ ಅಂತ ಹೇಳಿ ನಾನು.
ಧನ್ಯವಾದಗಳು ಪಾಟೀಲ್ರಿಗೆ. ಈಗ ಈ ಅಕ್ರಮ ನಾನೇನು ಹೇಳಿಕೆಯನ್ನ ಕೊಟ್ಟಿದ್ದೀನಿ, ಇಷ್ಟು ಕೋಟಿ ಕೋಟಿ ಹರಾಜ್ ಹರಾಜ್ ಅಂತೇಳಿ ಹರಾಜ್ ಕೂಗ್ತಾ ಇದಾರಲ್ಲ, ನಾನು ಹೇಳ್ತಾ ಇಲ್ಲ, ಹೋಮ್ ಮಿನಿಸ್ಟರ್ ಇದ್ದಿದ್ರೆ ಒಂದ್ ಸ್ವಲ್ಪ ಅದಕ್ಕೆ ಅರ್ಥ ಬರ್ತಾ ಇತ್ತು. ಅವ್ರೇನು ಮಾಡೇ ಇಲ್ಲ ಪಾಪ, ಯಾವ ದುಡ್ಡನ್ನು ತಗೊಂಡಿಲ್ಲ. ನಾನೇ ಸುಮ್ನೆ ಇಲ್ಲಿ ಹೇಳ್ಬಿಟ್ಟೆ, ಏನೋ 2 ಕೋಟಿ 3 ಕೋಟಿ ಅಂತ ನಾನು ಸುಮ್ಮನೆ ಹೇಳ್ಬಿಟ್ಟೆ. ನಿಮ್ ಪೊಲೀಸು, ನಿಮ್ಮ ಈಗಿರುವಂತ ಸರ್ಕಾರದ police, Upparpet police station, Upparpet police station 2/1/2025 Upparpet police station case register ಆಗಿದೆ. ದಾಖಲೆಗಳು ಕೇಳ್ತಾ ಇದ್ರಲ್ಲ, ಅಲ್ಲಿ ಕಂಪ್ಲೇಂಟ್ ಯಾರೋ ಕೊಟ್ಟಿಲ್ಲ, ಕಂಪ್ಲೇಂಟ್ ಅನ್ನ ಯಾರೋ ಒಬ್ಬರು ಕೊಟ್ಟಿಲ್ಲ, ಸೋಮಟನೂ ಅಲ್ಲ, ಪೊಲೀಸರೇ ಕಂಪ್ಲೇಂಟ್, ಕಂಪ್ಲೇಂಟ್ದಾರರೇ ಪೊಲೀಸು.
ನೋಡ್ರಿ ನೋಡ್ರಿ ಬಂತ್ ಸರ್.
ಅನ್ನೋದಕ್ಕೆ ಬಂತು.
ಇಲ್ಲಿ ಕಂಪ್ಲೇಂಟ್ ದಾರ ಯಾರು ಅಂತ ಹೇಳಿದ್ರೆ ಪೊಲೀಸರು, ASI ಅವರೇ. ಅವ್ರಿಗೆ ಒಂದು ಮಾಹಿತಿ ಬರ್ತೈತೆ. ಏನು ಅಂತ ಹೇಳಿದ್ರೆ, ಗಾಂಧಿನಗರ ಮಧ್ಯಾಹ್ನ ಸಮಯ 3 ಗಂಟೆ, ಬಾತ್ಮೀದಾರರು ನನ್ನನ್ನು ಸಂಪರ್ಕಿಸಿ ಗಾಂಧಿನಗರದ ವೈ ರಾಮಚಂದ್ರ ರಸ್ತೆಯಲ್ಲಿರುವ ಗುಬ್ಬಿ ವೀರಣ್ಣ ರಂಗಮಂದಿರದ ಇರುವ ಸಜ್ಜನ್ ಲಾಡ್ಜಲ್ಲಿ ವಿಜಯಪುರ ಜಿಲ್ಲೆಯ ಸಿಕಂದರ್ ಚೌಧರಿ ಎಂಬಾತ ವ್ಯಕ್ತಿ ರೂಮ್ ಮಾಡಿಕೊಂಡು ಸರ್ಕಾರಿ ಉದ್ಯೋಗಿಗಳಿಗೆ ನಡೆಯುವ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಸಂಪರ್ಕಿಸಿ ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಪಿತೂರಿ, ಒಳಸಂಚು ಇವೆಲ್ಲವನ್ನ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ನಾನು ಆ ಸ್ಥಳಕ್ಕೆ ಹೋದಾಗ, ಅವರು ಪೊಲೀಸರು, ಅವರು ಸ್ಟೇಟ್ಮೆಂಟು, ನಾನು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಎರಡನೇ ಮಾಡಿ ರೂಮ್ ನಂಬರ್ 201, ಎರಡನೇ ಮಾಡಿ, ನಾನು ಸುಮ್ಮನೆ ಹಂಗೆ ಹೇಳ್ಬಿಟ್ರೆ ಏನ್ ನಂಬಲ್ಲ ಶಿವಲಿಂಗೇಗೌಡ್ರೆ, ಎರಡನೇ ಮಾಡಿ ರೂಮ್ ನಂಬರ್ 201, 201, ಅಲ್ಲಿ ಸಿಕಂದರ್ ಚೌಧರಿ ಬಿನ್ ಅಮುಜು ಸಾಬ್, 44 ವರ್ಷ, ಚವಳಡಿ ಗ್ರಾಮ, ಇಂಡಿ ತಾಲೂಕು, ವಿಜಯಪುರ, ಇವರ ಹೆಸರಿನಲ್ಲಿ ರೂಮ್ ಬುಕ್ ಆಗಿದೆ. ಈ ರೂಮ್ಗೆ ಬಂದು ಇಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಆಗಿ ಅದ್ರ ಮೇಲೆ FIR ಆಗಿದೆ. ಅಧ್ಯಕ್ಷ, ಒಂದು FIR ಸಾಕಾಗಲ್ಲ, ಯಾಕಂದ್ರೆ ತಿರುಗಿ ನಂಬಲ್ಲ ಅದನ್ನ. ಎರಡನೇ FIR ವಿಜಯನಗರದಲ್ಲಾಗಿದೆ. ವಿಜಯನಗರದಲ್ಲಿ ಎರಡನೇ FIR ಆಗಿದೆ. ಅಲ್ಲಿ PDO ಪರೀಕ್ಷೆ ಇದೆ, ಅದನ್ನು FIR copy ಎಲ್ಲ ಇದೆ, ನಿಮ್ಗೆ ಕೊಡ್ತೀನಿ. ಕಾಪಿ ಬೇಕಾ ಅಧ್ಯಕ್ಷರು ಕೊಡ್ತೀರನ್ನಪ್ಪ, ನಾನು ಹೇಳಿದ್ದಾಯ್ತು, ಕೊಡು ಅಧ್ಯಕ್ಷರಿಗೆ, ಅದು ಕೊಡ್ತೀನಿ, ಇದು ಕೊಡ್ತೀನಿ. ವಿಜಯನಗರ ಪೊಲೀಸ್ ಸ್ಟೇಷನ್ ಇದು. ಆ ವಿಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂ ಡೀಟೇಲ್ ಆಗಿದೆ. ವಿಜಯನಗರ ಪೊಲೀಸ್ ಸ್ಟೇಷನ್ ಇಲ್ಲಿ ದುಡ್ಡೆಲ್ಲ ಮೆನ್ಷನ್ ಮಾಡಿದ್ದಾರೆ. ಮೆಜೆಸ್ಟಿಕ್ನಲ್ಲಿರುವ South Western Railway chief ticket inspector ಆಗಿ ಕೆಲಸ ನಿರ್ವಹಿಸುತ್ತಿರುವ ಗೋವಿಂದರಾಜು ಎಂಬಾತನು ವಿವಿಧ ಉದ್ಯೋಗಿಗಳಿಗೆ ನಡೆಯುವ KAS, PDO, ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಪರೀಕ್ಷಾರ್ಥಿಗಳನ್ನು ಮಧ್ಯವರ್ತಿ ಮುಖಾಂತರ ಮೋಸದಿಂದ ಅಕ್ರಮವಾಗಿ ಹಣ ಪಡೆದುಕೊಂಡು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸುವುದಾಗಿ ನಂಬಿಸಿ ಹಣ ಸಂಪಾದನೆ ಮಾಡುತ್ತಿರುವ ಬಂದ ಮಾಹಿತಿ. ಇದು FIR report ನಾನು ಹೇಳ್ತಾ ಇರೋದು, ಕಂಪ್ಲೇಂಟ್ ಅಲ್ಲ. ಪೊಲೀಸರು FIR ಹಾಕಿರೋದು ಅವ್ರ ಮೇಲೆ. ಅದರಲ್ಲಿ ಹೇಳ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತನಗೆ ಪರೀಕ್ಷೆಗೆ ಸಂಬಂಧಿಸಿದಂತ ಅಧಿಕಾರಿಗಳು ಪರಿಚಯವಿದ್ದು, ಯಾರು KPSC ಅವರು ನಮ್ಮ ಪರಿಚಯ ಇದ್ದು, ನಾನು ಪರೀಕ್ಷೆಯಲ್ಲಿ ಪಾಸ್ ಮಾಡಿಸಿ ಹುದ್ದೆ ಕೊಡಿಸುವುದಾಗಿ ಮಧ್ಯವರ್ತಿಗಳ ಮುಖಾಂತರ ನಂಬಿಸಿ PDO ಹುದ್ದೆಗೆ 25 ಲಕ್ಷ ರೂಪಾಯಿ. ನಂದಲ್ಲ ಕಂಪ್ಲೇಂಟು, ಕಂಪ್ಲೇಂಟ್ ನಂದಲ್ಲ, ಪೊಲೀಸರು, ಪೊಲೀಸ್ ಇಲಾಖೆಯವರು 25 ಲಕ್ಷ ಯಾವುದು PDOಗೆ ಅವ್ರ FIR ಅಲ್ಲಿ ಬರ್ದಿರೋದು. ಅದಾದ್ಮೇಲೆ KAS preliminary ಪರೀಕ್ಷೆಗೆ 50 ಲಕ್ಷ, KAS preliminary ಪರೀಕ್ಷೆಗೆ 50 ಲಕ್ಷ ರೂಗಳನ್ನು ನೀಡುವಂತೆ ಮಾತಾಡಿಕೊಂಡು ಅವರಿಂದ OMR ಶೀಟ್ಗಳನ್ನು ತುಂಬಿಸಿ ಗೊತ್ತಿಲ್ಲದ ಪ್ರಶ್ನೆಗೆ, ಅದು ಹೇಳ್ತೀನಿ, ಅದು ದೊಡ್ಡ ರಹಸ್ಯನೇ ಐತೆ, ರಹಸ್ಯ ಹೇಳ್ಬಿಟ್ರೆ ನಾವೆಲ್ಲ ನಡ್ಗೋಗ್ಬೇಕು. ಆ OMR ಪ್ರಶ್ನೆ ಪತ್ರಿಕೆ ಬರುತ್ತಲ್ಲ, ಅದರಲ್ಲಿ ದೊಡ್ಡ ಸ್ಕ್ಯಾಂಡಲ್ ಇದೆ. ಅದನ್ನ ಅವರು ಇಷ್ಟಕ್ಕೆಲ್ಲ ಅವ್ರೇನ್ ಮಾಡಿದ್ದಾರೆ, ಅವರ ಮೊಬೈಲ್ ನಂಬರ್ಗಳು, ಖಾಲಿ ಚೆಕ್ಗಳು, ಇವರಿಂದ ಖಾಲಿ ಚೆಕ್ಕು ಇವೆಲ್ಲವನ್ನ ತೆಗೆದುಕೊಂಡು ಈಗ ಈ ಒಂದು ಪರೀಕ್ಷೆಯ ಒಂದು ವ್ಯವಹಾರಗಳನ್ನ ಮಾಡಿದ್ದಾರೆ. ಅಧ್ಯಕ್ಷರೇ, ಈಗ ಹೇಳಿ, ಈಗ ನಾನು ತೋರಿಸ್ನಲ್ಲ, ಇಲ್ಲಿ ವ್ಯವಹಾರ ಆಗಿದೆ ಆಗಿದೆ ಅಂತೇಳಿ FIR ಆಗಿದೆ, ಪೊಲೀಸರು FIR ಮಾಡಿರೋದು, BJP ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ.
ಅಲ್ಲ, ಅದು ಮೆಂಬರ್ ಯಾರು?